ಹೊಸ ವರ್ಷದ ಮೊದಲ ದಿನವಾಗಿರುವಂಥ ಇಂದು ನಾಡಿನಾದ್ಯಂತ ದೇಗುಲಗಳಲ್ಲಿ ವಿಶೇಷ ಪೂಜಾ ಕೈಂಕರ್ಯಗಳು ನೆರವೇರ್ತಾ ಇದ್ದು, ಮೈಸೂರಿನ ವಿಜಯನಗರದಲ್ಲಿರುವಂತಹ ಸುದರ್ಶನ ನರಸಿಂಹ ಕ್ಷೇತ್ರ ಅಂತ ಖ್ಯಾತಿಯಾಗಿರುವಂಥ ಶ್ರೀ ಯೋಗ ನರಸಿಂಹಸ್ವಾಮಿ ದೇಗುಲದಲ್ಲಿಯೂ ಕೂಡ ಇಂದು ಬೆಳಗಿನ ಜಾವದಿಂದಲೇ ವಿಶೇಷ ಪೂಜಾ ಕೈಂಕರ್ಯಗಳನ್ನು ನೆರವೇರಿಸಲಾಗ್ತಾ ಇದ್ದು, ಇಲ್ಲಿನ ಒಂದು ವಿಶೇಷ ಏನಂತಂದರೆ ವರ್ಷದ ಮೊದಲ ದಿನ ಇಲ್ಲಿ ಬರುವಂತಹ ಭಕ್ತಾದಿಗಳಿಗೆ ಲಾಡುವನ್ನು ಪ್ರಸಾದವಾಗಿ ನೀಡುವಂತಹ ಒಂದು ವಾಡಿಕೆ ಇದೆ. ಕಳೆದ ಹಲವಾರು ವರ್ಷಗಳಿಂದ ಅಂದರೆ ದಿವಂಗತ ಡಾಕ್ಟರ್ ರಾಜ್ಕುಮಾರ್ ಅವರ ಒಂದು ಪ್ರೇರಣೆಯ ಮೇರೆಗೆ ಇಲ್ಲಿ ಒಂದು ಕಾರ್ಯ ಆರಂಭ ಆಯಿತು. ಆರಂಭದಲ್ಲಿ 1000 ಲಾಡುವಿಂದ ಆರಂಭ ಆದಂತಹ ಈ ಒಂದು ಕೈಂಕರ್ಯ ಇದೀಗ 2 ಲಕ್ಷ ಲಡ್ಡುಗಳನ್ನು ಹಂಚುವ ಹಂತಕ್ಕೆ ಬಂದು ನಿಂತಿದೆ. ಇನ್ನು ಇಡೀ ದೇಗುಲವನ್ನ ವರ್ಷದ ಮೊದಲ ದಿನ ಒಂದು ವಿಶೇಷ ಹೂವಿನ ಅಲಂಕಾರಗಳಿಂದಲೂ ಕೂಡ ಮಾಡಲಾಗಿದೆ, ಕಂಗೊಳಿಸುವಂತೆ ಮಾಡಲಾಗಿದೆ. ದೇವರ ದರ್ಶನವನ್ನು ಪಡೆಯೋದಕ್ಕೆ ಭಕ್ತರು ಕೂಡ ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಬರ್ತಾ ಇದ್ದಾರೆ. ಬೆಳಗ್ಗೆಯಿಂದ ರಾತ್ರಿವರೆಗೂ ಕೂಡ ಭಕ್ತರು ದೇವರ ದರ್ಶನವನ್ನು ಪಡೆಯೋದಕ್ಕೆ ಅನುವನ್ನ ಮಾಡಿಕೊಡಲಾಗಿದೆ. ಪೊಲೀಸ್ ಇಲಾಖೆಯಿಂದಲೂ ಕೂಡ ಒಂದು ಅಗತ್ಯ ಬಂದೋಬಸ್ತನ್ನು ಕೈಗೊಳ್ಳುವ ಮುಖಾಂತರ, ಯಾಕೆಂತಂದ್ರೆ ಈ ಒಂದು ದೇಗುಲಕ್ಕೆ ಪ್ರತಿ ವರ್ಷವೂ ಕೂಡ ಲಕ್ಷಾಂತರ ಭಕ್ತರು ವರ್ಷದ ಮೊದಲ ದಿನ ಆಗಮಿಸ್ತಾರೆ. ಈ ಒಂದು ಕಾರಣದಿಂದಾಗಿ ದೇಗುಲಕ್ಕೆ ಬರುವಂತಹ ಭಕ್ತಾದಿಗಳಿಗೆ ಯಾವುದೇ ರೀತಿಯ ತೊಂದರೆ ಆಗದಂತೆ ಇಲ್ಲಿ ಕಟ್ಟುನಿಟ್ಟಿನ ಕ್ರಮಗಳನ್ನು ಕೈಗೊಳ್ಳಲಾಗಿದೆ. ಭಕ್ತರು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಸರದಿ ಸಾಲಿನಲ್ಲಿ ಬಂದು ದೇವರ ದರ್ಶನವನ್ನು ಪಡೆದು ಒಂದು ಪುನೀತರಾದರು ಅಂತ ಹೇಳ್ಬೋದು. ಒಟ್ಟಾರೆಯಾಗಿ ವರ್ಷದ ಮೊದಲ ದಿನವಾಗಿರುವಂತಹ ಇಂದು ಮೈಸೂರಿನ ವಿಜಯನಗರದಲ್ಲಿರುವಂತಹ ಶ್ರೀ ಯೋಗ ನರಸಿಂಹಸ್ವಾಮಿ ದೇಗುಲಕ್ಕೆ ಭಕ್ತರು ಸಹಸ್ರೋಪಾದಿಯಲ್ಲಿ ಹರಿದು ಬಂದು ಒಂದು ದೇವರ ದರ್ಶನವನ್ನು ಪಡೆಯುವ ಮುಖಾಂತರ ಪುನೀತರಾದರು. ಇನ್ನು ದೇಗುಲಕ್ಕೆ ಆಗಮಿಸಿದಂಥ ಎಲ್ಲ ಭಕ್ತರಿಗೂ ಕೂಡ ಲಾಡುವನ್ನು ಅಂದರೆ ಸಿಹಿ ಪದಾರ್ಥವನ್ನು ಪ್ರಸಾದದ ರೂಪದಲ್ಲಿ ವಿತರಣೆ ಮಾಡುವ ಮುಖಾಂತರ ಒಂದು ಶುಭ ಒಳಿತಾಗಲಿ ಅಂತ ಒಂದು ಆರೈಕೆಯನ್ನು ಮಾಡಲಾಯಿತು. ಕ್ಯಾಮ್ರಾ ಪರ್ಸನ್ ಅರ್ಜುನ್ ಜೊತೆ ರಂಗಸ್ವಾಮಿ, Prathinidhi News, ಮೈಸೂರು.